ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಧನಿಯಾ ನೀರು ಕುಡಿಯುವುದರಿಂದ ಆರೋಗ್ಯಕ್ಕೂ ಮತ್ತು ಸೌಂದರ್ಯಕ್ಕೂ ಆಗುವ ಅದ್ಭುತ ಪ್ರಯೋಜನಗಳ ಬಗ್ಗೆ. ಸ್ನೇಹಿತರೆ, ಧನಿಯಾ ಸೊಪ್ಪು ಮತ್ತು ಧನಿಯಾ ಬೀಜಗಳನ್ನು ನಾವು ಅಡುಗೆಯಲ್ಲಿ ಬಳಸುತ್ತೇವೆ. ಆದರೆ ಧನಿಯಾ ನೀರು ಔಷಧಿಯಂತೆ ಕೆಲಸ ಮಾಡುತ್ತದೆ ಅನ್ನೋದು ನಿಮಗೆ ಗೊತ್ತಾ? ಆಯುರ್ವೇದದಲ್ಲೂ ಧನಿಯಾ ನೀರಿಗೆ ಬಹಳ ಮಹತ್ವ ಇದೆ. ಧನಿಯಾ ನೀರು ಎಂದರೇನು? ಧನಿಯಾ ಬೀಜಗಳನ್ನು ನೀರಿನಲ್ಲಿ ನೆನೆಸಿ ಅಥವಾ ಕುದಿಸಿ ತಯಾರಿಸಿದ ನೀರನ್ನೇ ಧನಿಯಾ ನೀರು ಅಂತ ಕರೀತಾರೆ. ಇದು ದೇಹವನ್ನು ಶುದ್ಧಗೊಳಿಸಿ ಹಲವಾರು ರೋಗಗಳಿಂದ ರಕ್ಷಿಸುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದಾಗುವ ಲಾಭಗಳು. 1. ಜೀರ್ಣಕ್ರಿಯೆ ಉತ್ತಮವಾಗುತ್ತದೆ. ಧನಿಯಾ ನೀರು ಕುಡಿದರೆ ಅಜೀರ್ಣ, ಗ್ಯಾಸು, ಹೊಟ್ಟೆ ಉಬ್ಬರ, ಆಮ್ಲತೆ ಇವೆಲ್ಲ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಬೆಳಿಗ್ಗೆ ಕುಡಿದರೆ ದಿನವಿಡೀ ಜೀರ್ಣಕ್ರಿಯೆ ಚೆನ್ನಾಗಿರುತ್ತದೆ. ತೂಕ ಕಡಿಮೆ ಮಾಡಲು ಸಹಾಯ. ನೀವು ತೂಕ ಕಡಿಮೆ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೀರಾ ಅಂದರೆ ಧನಿಯಾ ನೀರು ನಿಮ್ಮ ಗೆಳೆಯ. ಇದು ಮೆಟಾಬೊಲಿಸಂ ಹೆಚ್ಚಿಸಿ ದೇಹದಲ್ಲಿರುವ ಅತಿರೇಕ ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ. 3. ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ. ಧನಿಯಾ ನೀರು ಮಧುಮೇಹ ಇರುವವರಿಗೆ ತುಂಬಾ ಉಪಯುಕ್ತ. ಇದು ಇನ್ಸುಲಿನ್ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿ ರಕ್ತದ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ಆದರೆ ಮಧುಮೇಹ ಇರುವವರು ವೈದ್ಯರ ಸಲಹೆ ಪಡೆಯುವುದು ಉತ್ತಮ. 4. ದೇಹದ ಡಿಟಾಕ್ಸ್. ಧನಿಯಾ ನೀರು ನೈಸರ್ಗಿಕ ಡಿಟಾಕ್ಸ್ ಡ್ರಿಂಕ್. ಇದು ಲಿವರ್ ಶುದ್ಧಗೊಳಿಸುತ್ತದೆ, ಕಿಡ್ನಿ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ, ವಿಷಪದಾರ್ಥಗಳನ್ನು ಹೊರಹಾಕುತ್ತದೆ. ಇದರಿಂದ ದೇಹ ಹಗುರವಾಗಿರುತ್ತದೆ. ಸೌಂದರ್ಯಕ್ಕೆ ಆಗುವ ಲಾಭಗಳು. 5. ಚರ್ಮದ ಹೊಳಪು ಹೆಚ್ಚುತ್ತದೆ. ಧನಿಯಾ ನೀರು ರಕ್ತವನ್ನು ಶುದ್ಧಗೊಳಿಸುತ್ತದೆ. ಇದರಿಂದ ಮೊಡವೆ, ಪಿಂಪಲ್ಸ್, ಕಪ್ಪು ಕಲೆ, ಮುಖದ ಮಂಕು ಕಡಿಮೆಯಾಗುತ್ತದೆ. ನಿಯಮಿತವಾಗಿ ಕುಡಿದರೆ ಮುಖಕ್ಕೆ ನೈಸರ್ಗಿಕ ಹೊಳಪು ಬರುತ್ತದೆ. 6. ಕೂದಲು ಉದುರುವಿಕೆ ಕಡಿಮೆ. ಧನಿಯಾ ನೀರು ಕೂದಲಿನ ಬೇರುಗಳನ್ನು ಬಲಪಡಿಸುತ್ತದೆ. ಇದರಿಂದ ಕೂದಲು ಉದುರುವಿಕೆ ಕಡಿಮೆ, ಕೂದಲು ಬೆಳವಣಿಗೆ ಉತ್ತಮ, ಡ್ಯಾಂಡ್ರಫ್ ಸಮಸ್ಯೆ ಕಡಿಮೆ. ಆರೋಗ್ಯಕರ ಕೂದಲು ಪಡೆಯಲು ಇದು ಬಹಳ ಸಹಕಾರಿ. ಧನಿಯಾ ನೀರು ತಯಾರಿಸುವ ವಿಧಾನ. ವಿಧಾನ 1. 1 ಚಮಚ ಧನಿಯಾ ಬೀಜ, 1 ಗ್ಲಾಸ್ ನೀರು. ರಾತ್ರಿ ನೀರಿನಲ್ಲಿ ಧನಿಯಾ ಬೀಜ ನೆನೆಸಿ ಬೆಳಿಗ್ಗೆ ಫಿಲ್ಟರ್ ಮಾಡಿ ಕುಡಿಯಿರಿ. ವಿಧಾನ 2. ಧನಿಯಾ ಬೀಜಗಳನ್ನು ನೀರಿನಲ್ಲಿ 5-10 ನಿಮಿಷ ಕುದಿಸಿ ತಣ್ಣಗಾದ ಮೇಲೆ ಕುಡಿಯಬಹುದು. ಯಾರೂ ಕುಡಿಯಬಾರದು.
ಗರ್ಭಿಣಿಯರು, ತುಂಬಾ ಕಡಿಮೆ ಬಿಪಿ ಇರುವವರು, ಅಲರ್ಜಿ ಇರುವವರು ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ಸ್ನೇಹಿತರೆ, ಧನಿಯಾ ನೀರು ಒಂದು ಸರಳ ಆದರೆ ಶಕ್ತಿಶಾಲಿ ನೈಸರ್ಗಿಕ ಔಷಧಿ. ನಿಯಮಿತವಾಗಿ ಬೆಳಿಗ್ಗೆ ಕುಡಿದರೆ ಆರೋಗ್ಯವೂ ಸುಧಾರಿಸುತ್ತದೆ, ಸೌಂದರ್ಯವೂ ಹೆಚ್ಚುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ಉಪಯುಕ್ತ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.